ನಮಸ್ಕಾರ, ನ್ಯೂಸ್ 26ಗೆ ಸ್ವಾಗತ.
ವಿಜಯಪುರದಲ್ಲಿ ದಿನಾಂಕ 13/8/2025ರಂದು Ambedkar Swabhimani Sene ಜಿಲ್ಲಾ ಸಮಿತಿ ವಿಜಯಪುರ ವತಿಯಿಂದ ರಾಜ್ಯಾಧ್ಯಕ್ಷರಾದ ಡಾಕ್ಟರ್ ಕೋದಂಡರಾಮ ಇವರ ಆದೇಶದ ಮೇರೆಗೆ ಜಿಲ್ಲಾಧ್ಯಕ್ಷರಾದ ಸುಖದೇವ್ ಕಟ್ಟಿಮನಿ ಹಾಗೂ ರಾಜ್ಯ ಕಾರ್ಯದರ್ಶಿ ಶರಣು ಜಮಖಂಡಿ ಇವರ ನೇತೃತ್ವದಲ್ಲಿ ಜಿಲ್ಲಾ ಸಮಿತಿ ಪದಾಧಿಕಾರಿಗಳ ಆಯ್ಕೆ ನಡೆಸಲಾಯಿತು. ಯಾದಗಿರಿ ಜಿಲ್ಲಾ ಅಧ್ಯಕ್ಷರಾದ ಜುಮ್ಮಣ್ಣ ಗುಡಿಮನಿ ಈ ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದರು. ಜಿಲ್ಲಾ ಉಪಾಧ್ಯಕ್ಷರಾಗಿ ಪ್ರಕಾಶ್ ತಳಕೇರಿ, ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿ ಸುಭಾಷ್ ಚಂದ್ರ ಹೊನ್ನಕಂಟಿ, ಜಿಲ್ಲಾ ಖಜಾಂಚಿ ಮೋಹನ್ ಅಲಗೂರು, ಜಿಲ್ಲಾ ಸಂಘಟನಾ ಕಾರ್ಯದರ್ಶಿಯಾಗಿ ಧರ್ಮೇಂದ್ರ ಶಿಂಗೆ, ಪುಂಡಲಿಕ್ ವಾಲಿಕಾರ, ಶಿವಶರಣ ಕಾಂಬಳೆ, ಉತ್ತಮ ಹೊಸಮನಿ, ಬಸವರಾಜ್ ಗುಂಡಕನಾಳ, ಗಂಡುಬಾನಿ, ಭೀಮಾ ಪಾಂಡಿಚೇರಿ ಇವರನ್ನ ಸರ್ವಾನುಮತದಿಂದ ಆಯ್ಕೆ ಮಾಡಲಾಯಿತು. ಸುತ್ತಮುತ್ತಲ ಹಳ್ಳಿಗಳಿಂದ ಬಂದಿರುವ ಎಲ್ಲಾ ದಲಿತ ಬಂಧುಗಳು, ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳಿಗೆ ತುಂಬು ಹೃದಯದ ಧನ್ಯವಾದವನ್ನ ಈ ಸಮಯದಲ್ಲಿ ಸಲ್ಲಿಸಲಾಯಿತು. ವರದಿ ರಮೇಶ್ ದಲ್ಲಾಲಿ, ನ್ಯೂಸ್ 26 ಕನ್ನಡ, Vijayapura.
ಅಂದರೆ ಮೊದಲು ನಿಂತು ಸ್ಪಂದನೆ ಮಾಡಿ ಆ ಕೆಲಸ ಮಾಡಿಕೊಟ್ಟು ಕಳಿಸ್ತಾರೆ ನಮ್ಗೆ. ಅಂತ ಒಬ್ಬ ಒಳ್ಳೆ ನಾಯಕರು ಬೆಂಗಳೂರಿನಲ್ಲಿ, ಗಟ್ಟಿಯಾದ ನಾಯಕರು ಬೆಂಗಳೂರಿನಲ್ಲಿ ಇರೋದ್ರಿಂದ ನಮ್ಮ ಸಂಘಟನೆ ಆಲ್ಮೋಸ್ಟ್ ಎಲ್ಲ ಜಿಲ್ಲೆಗಳಲ್ಲಿ ಕೂಡ ಭಾಳ ಪ್ರಭಾವಶಾಲಿಯಾಗಿ ಬೆಳೆದದ. ಯಾದಗಿರಿಯಲ್ಲಿ ಕೂಡ ನಮ್ಮ ಜುಮ್ಮನ ಕುಡಿಮನಿ ಯಾದಗಿರಿ ಜಿಲ್ಲೆಯಲ್ಲಿ ಯಾದಗಿರಿಯವರು ಕೂಡ ಅತ್ಯಂತ ಪ್ರಭಾವಶಾಲಿಯಾಗಿ ದಲಿತ ಹೋರಾಟ 2-2 ಕಿಲೋಮೀಟರ್ಗಟ್ಟಲೆ ತಮಟೆ ಚಳವಳಿಗಳನ್ನು ಮಾಡಿ ಸಾಮಾಜಿಕವಾಗಿ ಹೋರಾಟ ಮಾಡ್ತಕ್ಕಂಥವ್ರು ಅವರೆಲ್ಲ. ಸೊ ಹೀಗಾಗಿ ನಾವು ಕೂಡ ಈ ಜಿಲ್ಲೆಯಲ್ಲಿ ಒಂದು ಪ್ರಭಾವಯುಕ್ತವಾಗಿರ್ತಕ್ಕಂಥ ಒಂದು ಸಂಘಟನೆ ಕಟ್ಟೋಣ, ಬೆಳೆಸೋಣ, ಸ್ಪಂದನೆ ಮಾಡೋಣ. ನಮ್ಮವರು ಅಂತ ಯಾರು ಬರ್ತಾರಲ್ಲ ಅವ್ರಿಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸ ಕಾರ್ಯಗಳನ್ನು ನಾವು ಮೊದಲು ಮಾಡಿದ್ದೇ ಆದರೆ ಸಂಘಟನೆ 100 100 ಬೆಳೆಯೋಕ್ಕೆ ಸಾಧ್ಯತೆ ಅದ. ಈಗೇನು ಜಿಲ್ಲೆಯಲ್ಲಿ ಏನು ನೀವು ಸಂಘಟನೆ ಪದಾಧಿಕಾರಿಗಳಂತ ನಾವೆಲ್ಲ ಬಂದಿದ್ವಿ, ಕೇವಲ ಹುದ್ದೆ ಹೆಸರಿಗಿರಲಿ, ನಾವೆಲ್ಲರೂ ಕೂಡ ಒಟ್ಟಿಗೆ ಸೇರಿ ಸಹೋದರ ರೀತಿ ಕೆಲಸ ಮಾಡಿ ದಲಿತರಿಗೆ ಸ್ಪಂದನೆ ಮಾಡ್ತಕ್ಕಂಥ ಕೆಲಸಗಳನ್ನು ಮಾಡಿ ನಾವು ಅವ್ರ ಕೆಲಸ ಮಾಡಿಕೊಡ್ತಕ್ಕಂಥ ಕೆಲಸ ಮಾಡಿದ್ದೇ ಆದರೆ ಜಿಲ್ಲೆಯಲ್ಲಿ ನೀವು ಬೆಳೆಯೋಕ್ಕೆ ಸಾಧ್ಯತೆ ಇದೆ, ನಾವು ಬೆಳೆಯೋಕ್ಕೆ ಸಾಧ್ಯತೆ ಇದೆ, ಸಂಘಟನೆ ಬೆಳೆಯೋಕ್ಕೆ ಸಾಧ್ಯತೆ ಇದೆ. ಎಲ್ಲರೂ ಸೇರಿ ಈ ಒಂದು ಸಂಘಟನೆಯನ್ನು ಬಲಯುತವಾಗಿ ಕಟ್ಟೋಣ. ಅದಕ್ಕೆ ಈಗೇನು ನೀವು ಜಿಲ್ಲಾ ಸಂಘಟನಾ ಸಂಚಾಲಕರು ಇದ್ದಿರಲ್ಲ, ನಿಮ್ಮ ತಾಲೂಕುಗಳಲ್ಲಿ ಶಾಖೆಗಳನ್ನು ಮಾಡಬೇಕು. ತಾಲೂಕು ಅಧ್ಯಕ್ಷರನ್ನ ನೀವೇ ಹುಡುಕಿ ನಮ್ಗೆ ಕೊಡಬೇಕು. ಸರ್, ಇವರು ತಾಲೂಕಿನಲ್ಲಿ ಕೆಲಸ ಮಾಡ್ತಾರ, ಇವರು ಒಳ್ಳೆಯ ವ್ಯಕ್ತಿಗಳದಾರ.
ಜಿಲ್ಲಾ ಪದಾಧಿಕಾರಿಗಳ ಆಯ್ಕೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದಂಥ ಬಿಜಾಪುರ ಜಿಲ್ಲಾಧ್ಯಕ್ಷರಾದ ಶ್ರೀ ಸುಖದೇವ್ ಕಟ್ಟಿಮನಿ ಸಾಹೇಬ್ರೆ ಹಾಗೂ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯ ರಾಜ್ಯ ಕಾರ್ಯದರ್ಶಿ ಅಂತ ಶ್ರೀ ಶರಣು ಜಮಖಂಡಿ ಸಾಹೇಬ್ರೆ ಹಾಗೂ ಮತ್ತು ಹಿರಿಯ ದಲಿತ ಹೋರಾಟಗಾರರೇ ಹಾಗೂ ಭೀಮ ಬಂಧುಗಳೇ, ಇಂದು ನೂತನವಾಗಿ ಏನು ಜಿಲ್ಲಾ ಸಮಿತಿಗೆ ಆಯ್ಕೆಗೊಂಡಿದ್ದಾರೆ ಎಲ್ಲರಿಗೆ ಭೀಮ ವಂದನೆಗಳು. ದಯವಿಟ್ಟು ಏನು ಎಲ್ಲರೂ ನೂತನವಾಗಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಜಿಲ್ಲಾ ಸಮಿತಿಗೆ ಆಯ್ಕೆಯಾಗಿರಿ. ತಾವುಗಳು ಸಕ್ರಿಯವಾಗಿ ದೀನ ದಲಿತರ, ಅಲ್ಪಸಂಖ್ಯಾತರ ಏನು ತುಳಿತಕ್ಕೆ ಒಳಗಾದ ಜನಾಂಗಕ್ಕೆ ನ್ಯಾಯ ಕೊಡಿಸುವಂತ ಕೆಲಸ ತಾವೆಲ್ಲರೂ ಮಾಡಬೇಕು. ಜಿಲ್ಲಾಧ್ಯಕ್ಷರ ಜೊತೆಗೂಡಿ ತಾವೆಲ್ಲರೂ ಒಗ್ಗೂಟದಿಂದ ಕೆಲಸ ಮಾಡಬೇಕು. ವಿಜಯಪುರ ಜಿಲ್ಲೆಯಲ್ಲಿ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಹೆಸರನ್ನು ತರಬೇಕಂತ ತಮ್ಮಲ್ಲಿ ಮನವಿ ಮಾಡಿಕೊಳ್ತೇನೆ. ಮತ್ತು ನಾನು ಕೂಡ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆ ಯಾದಗಿರಿ ಜಿಲ್ಲಾಧ್ಯಕ್ಷನಾಗಿ ಸುಮಾರು ಈಗ ಒಂದು 5 ತಿಂಗಳಾಗಿದೆ. ಈ ಹಿಂದೆ ಕಾಶಿನಾಥ್ ದಾಂಡೇಕರ್ ಅವರು ಅಂತಿದ್ರು, ಅವರು ರಾಜ್ಯ ಕಾರ್ಯದರ್ಶಿಯಾಗಿ ಮುಂಬಡ್ತಿ ಆದ ತಕ್ಷಣ ನಾನು ಜಿಲ್ಲಾ ಕಾರ್ಯಾಧ್ಯಕ್ಷನಾಗಿಂದ ಮತ್ತೆ ನನ್ನ ಜಿಲ್ಲಾಧ್ಯಕ್ಷನಾಗಿ ಮಾಡಿದ್ದಾರೆ. ಅಂದ್ರೆ ಅಂಬೇಡ್ಕರ್ ಸ್ವಾಭಿಮಾನಿ ಸೇನೆಯಲ್ಲಿ ಯಾರು ಸಕ್ರಿಯವಾಗಿ ಕೆಲಸ ಮಾಡ್ತಾರ ಅವರಿಗೆ ಅಧಿಕಾರ ಅನ್ನೋದು ತಾನಾಗೆ ಬರ್ತದೆ. ಉದಾಹರಣೆಗೆ ನಾನೇ ಕಾರಣ. ಅದಕ್ಕೆ ಏನು ಹೊಸದಾಗಿ ನೂತನ ತಾಲೂಕು ಅಧ್ಯಕ್ಷರಾಗಿರಿ ಮತ್ತು ಜಿಲ್ಲಾ ಪ್ರಧಾನ ಕಾರ್ಯದರ್ಶಿ ತಾವೆಲ್ಲರೂ ಸಕ್ರಿಯವಾಗಿ ಅಂಬೇಡ್ಕರ್ ಸ್ವಾಮಿ ಕೆಲಸ ಮಾಡ್ರಿ. ಇವಾಗ ನೀವು ಕಾರ್ಯದರ್ಶಿ ಆಗಿರ್ಬೋದು, ಮುಂಬರುವ ದಿನಗಳಲ್ಲಿ ನೀವು ರಾಜ್ಯ ಕಾರ್ಯದರ್ಶಿ ಆಗಿರ್ಬೋದು, ರಾಜ್ಯ ಜಿಲ್ಲಾಧ್ಯಕ್ಷರಾಗಬಹುದು. ಅಂತ ಅವಕಾಶಗಳು ಅಂಬೇಡ್ಕರ್ ಸ್ವಾಮಿ ಸ್ವಾಮಿ ಎಲ್ಲರಿಗೂ ಸಿಗ್ತದೆ ಅಂತ ಹೇಳಿ ಏನು ಈ ಕಾರ್ಯಕ್ರಮವನ್ನು ನೂತನ ಪದಕ ಕಾರ್ಯಕ್ರಮದ ಎಲ್ಲ.
ಸೇನೆಯ ಒಂದು ಜಿಲ್ಲಾ ಸಮಿತಿಗೆ ಆಗಮಿಸಿರ್ತಕ್ಕಂಥ ತಮ್ಮೆಲ್ಲರಿಗೂ ತುಂಬ ಹೃದಯದ ಒಂದು ಸ್ವಾಗತವನ್ನು ಕೋರುತ್ತಾ, ಈ ಒಂದು ಸಂಘಟನೆ ಸ್ವಾಭಿಮಾನಿ ಸಂಘಟನೆ ಒಳ್ಳೆಯ ಒಂದು ಸಂಘಟನೆಯಾಗಿದ್ದು, ನಾವು ಹಲವಾರು ಸಂಘಟನೆಗಳನ್ನು ನೋಡೀವಿ. ಈ ಒಂದು ಸಂಘಟನೆ ಒಂದು ಒಳ್ಳೆಯದಾದ ಒಂದು ನೊಂದವರಿಗೆ ಮತ್ತು ಶೋಷಣೆ ಒಳಗಾದವರಿಗೆ, ಒಂದು ಬೆಂದವರಿಗೆ, ಒಂದು ಅನ್ಯಾಯಕ್ಕೆ ಒಳಗಾದವರಿಗೆ ಏನಪ್ಪ ಅಂದ್ರೆ ಒಂದು ನ್ಯಾಯ ಕೊಡಿಸ್ಬೇಕಂತೇಳಿ ಒಂದು ಏನಪ್ಪ ಅಂದ್ರೆ ನಮ್ಮದು ಈ ಸ್ವಾಭಿಮಾನಿ ಸೇನೆಯ ಒಂದು ರಾಜ್ಯದ ರಾಜ್ಯ ಕಾರ್ಯದರ್ಶಿಗಳು ರಾಜ್ಯಾಧ್ಯಕ್ಷರಾದ ಕೋದಂಡರಾಮ್ ಅವರ ಒಂದು ಉದ್ದೇಶ ಆಗ್ಯದ. ಅದೇ ರೀತಿ ಶರಣು ಜಮಖಂಡಿಯವರು ಮತ್ತು ಅವರು ರಾಜ್ಯ ಕಾರ್ಯದರ್ಶಿಗಳಾಗಿ ಅವರು ಈ ಒಂದು ಸ್ವಾಭಿಮಾನಿ ಸೇನೆಯ ಒಂದು ರಾಜ್ಯ ಕಾರ್ಯದರ್ಶಿಗಳಾಗಿರ್ತಕ್ಕಂಥ ಶರಣು ಜಮಖಂಡಿಯವರಾಗಲಿ, ಮತ್ತೇನಪ್ಪ ಅಂದ್ರೆ ಜಿಲ್ಲಾಧ್ಯಕ್ಷರಾದ ಒಂದು ಸುಬ್ರೇ.
ಇದಾಗಿತ್ತು ಈ ಹೊತ್ತಿನ ಅಪ್ಡೇಟ್ಸ್. ಇನ್ನಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ನ್ಯೂಸ್ 26 ಕನ್ನಡ. ನಾವು ನಿಮ್ಮೊಂದಿಗೆ.